ಮಾತ್ರ ಸಿದ್ಧಸಾಗರ ಅಲ್ಲದೆ ಅದರ ನಂತರ ನಮ್ಮವರೆಗೆ ಇದುವರೆಗೆ ಈ ಒಂದು ಮಹಿಷವಾಡಗಿ ಗ್ರಾಮದಲ್ಲಿ 7 ಮುನಿಗಳು ಜೈನೇಶ್ವರಿ ದಿಗಂಬರ ದೀಕ್ಷೆಯನ್ನು ಧರಿಸಿ ಆತ್ಮ ಕಲ್ಯಾಣ ಮಾರ್ಗದಲ್ಲಿ ತೊಡಗ್ಯಾರ. ಅದರಲ್ಲಿ 5 ಜನ ಸಾಧುಗಳ ಸಮಾಧಿಯಾಗಿ ಹೋಗ್ಯದ. ಇವತ್ತ ಸುಭಾಷ್ ಸೇನ್ ಮಹಾರಾಜ್ ಒಬ್ಬರು, ನಾವೊಬ್ಬರು ಇವತ್ತು ವಿದ್ಯಮಾನ ಇದ್ದೀವಿ. ಈ ಒಂದು ಸಪ್ತ ಋಷಿಗಳ ಜನ್ಮಭೂಮಿ ಮಹಿಷವಾಡಗಿ. ವಾಸ್ತುದಿಂದ ನೋಡ್ರೆ ಈ ಊರಿನ 3 ಭಾಗದಲ್ಲಿ ಕೃಷ್ಣಾ ನದಿ ಹರಿತಾ ಇದೆ. ಕೃಷ್ಣೆಯ ಮಡಿಲಲ್ಲಿ ಸಮೃದ್ಧಿಯಿಂದ ನೆಲೆಸಿರ್ತಕ್ಕಂಥ ಪವಿತ್ರ ಭೂಮಿ. ಇಲ್ಲಿ 99% ಜನ ಒಕ್ಕಲುತನವನ್ನು ಅವಲಂಬಿತ ಜನ. ಆದಿನಾಥ ಭಗವಂತರ ವಾಕ್ಯ ಅದ, ಕೃಷಿ ಕರೋ ಯಾ ಋಷಿ ಬನು, ನಿಮ್ಮ ಕೈಲಿ ಋಷಿ ಆಗಾಕಲ್ಲ ಕೃಷಿ ಆದರೂ ಮಾಡ್ರಿ ಅಂತ. ರೈತನೇ ರಾಷ್ಟ್ರದ ಬೆನ್ನೆಲುಬು, ರೈತನಿಂದನೇ ಈ ಜಗತ್ತಿಗೆ ಅನ್ನದಾತನ ಅನ್ಸ್ಕೊಂಡು ಬದುಕಲಿಕ್ಕೆ ಸಾಧ್ಯ ಅಂತ ರೈತ ಮನೆತನದಲ್ಲಿ ಇದ್ಕೊಂಡ ಈ 7 ಜನ ಮುನಿರಾಜರು ತಮ್ಮ ಮೋಕ್ಷ ಮಾರ್ಗದಲ್ಲಿ ತೊಡಗ್ಯಾರ. ಇಲ್ಲಿ ಜನ ಸಾತ್ವಿಕರು ಮತ್ತು ತಾವು ನ್ಯಾಯೋಪಾರ್ಜಿತವಾಗಿ ಗಳಿಸಿರ್ತಕ್ಕಂಥ ಸಂಪತ್ತಿಯಿಂದ ಈ ಒಂದು ಪಂಚಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವ ಮತ್ತು ಈ ಸಿದ್ಧಸಾಗರ ಸ್ಮಾರಕ ನಿರ್ಮಾಣ ಕಾರ್ಯವನ್ನು ಮಾಡ್ಯಾರ. ಈ ಪಂಚಕಲ್ಯಾಣದ ಪ್ರಮುಖ ಪಾತ್ರಗಳನ್ನು ಸೌಧರ್ಮೇಂದ್ರ ಇಂದ್ರಾಣಿ ಇರ್ಬೋದು, ಗಣಪತಿ ಕುಬೇರು, ಸುವರ್ಣ ಸೌಭಾಗ್ಯವತಿ, ತೀರ್ಥಂಕರ ಮಾತಾ ಪಿತಾ, ಅಷ್ಟಕುಮಾರಿಕ ಪ್ರಮುಖ ಪಾತ್ರಗಳವು. ಅವೆಲ್ಲ ಪಾತ್ರಗಳು ಊರಿನವರ ಮಾತ್ರ ಅದನ್ನ ಮಾಡ್ಯಾರು. ಮತ್ತು ಬೇರೆ ಊರಿಗೆ ಹೋಗಿ ಪಟ್ಟಿ ಸಂಗ್ರಹ ಮಾಡಿ, ದೇಣಿಗೆ ಸಂಗ್ರಹ ಮಾಡಿ ಪಂಚಕಲ್ಯಾಣ ಮಾಡ್ತಾ ಇಲ್ಲ. ಸ್ವಯಂ ತಮ್ಮ ಶಕ್ತಿ ಮ್ಯಾಲ ತಾವು ನ್ಯಾಯೋಪಾರ್ಜಿತ ಗಳಿಸಿರ್ತಕ್ಕಂಥ ಧನದಿಂದನ ಮಹಿಷವಾಡಿ ಜನಾನ ಸೇರಿ ಮಾಡ್ತಾ ಇದ್ದರು. ಆದರೂ ಅನ್ಯ ಗ್ರಾಮದ ಜನರೆಲ್ಲ ನಮ್ಮದು ಒಂದು ಸ್ವಲ್ಪ ಸೇವಾ ಇರಲಿ, ಜೈನೇತರ ಜನ ಸಹಿತ ನಮ್ಮದು ಒಂದು ಸ್ವಲ್ಪ ಇದ್ರ ಪುಣ್ಯ ಭಾಗ್ಯ ಸಿಗಲಿ ಅಂತ ತಿಳ್ಕೊಂಡ ಸ್ವಚ್ಛಂದ ಸಾಕಷ್ಟು ಜನ ಈ ಕಾರ್ಯಕ್ಕೆ ಸಹಕಾರ ಸಹಾಯವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ನಾವು ಚಂದ್ರಕಾಂತ್ ಭೋಜೆ ಪಾಟೀಲ್ ಅವರು ಮರೀಲಿಕ್ಕೆ ಆಗೋದಿಲ್ಲ. ಅವರು ಸ್ವತಃ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ, ಆಚಾರ್ಯಗಳು ಜನ್ಮಸ್ಥಳ ಜೊತೆಗೆ ಸಿದ್ಧಸಾಗರ ಸ್ಮಾರಕ ಆಗಿರ್ತಕ್ಕಂಥ ಪವಿತ್ರ ಭೂಮಿ ಒಂದು ತಾಲೂಕಾ, ಜಿಲ್ಲಾ, ಒಂದು ರಾಜ್ಯಕ್ಕೆ ಸೀಮಿತ ಆಗಲಾರ್ದ ಇಡೀ ವಿಶ್ವದಾಗ ಪರಿಚಯ ಆಗಲಿ ಅಂತಕ್ಕಂಥ ಭಾವನೆ ಇಟ್ಕೊಂಡ ಒಂದು ಮಹಾ ಉನ್ನತ ಭಾವದಿಂದ ಆ ವ್ಯಕ್ತಿಗಳು ದಾನ ಧರ್ಮದ ಮಾಧ್ಯಮದಿಂದ, ಸೇವೆಯ ಮಾಧ್ಯಮದಿಂದ ಈ ಒಂದು ಕಾರ್ಯದಲ್ಲಿ ಯಶಸ್ವಿ ಆಗಕ್ಕೆ ಅಣಿ ಆಗ್ತಾ ಇದ್ದಾರೆ. ಮತ್ತು ಈಗಾಗಲೇ ಸುಮಾರು 36 ಗ್ರಾಮದ ಯುವಕರು ನಾವು ಈ ಪಂಚಕಲ್ಯಾಣಕ್ಕಾಗಿ ಸ್ವಯಂ ಸೇವಕರಾಗಿ ಸೇವೆಯನ್ನು ಸಲ್ಲಿಸ್ತೀವಿ ಅಂತ ತಿಳ್ಕೊಂಡು ಮುಂದಾಗಿ ಬರ್ತಾ ಇದ್ದಾರೆ. ಎಲ್ಲ ಗ್ರಾಮದ ಮಹಿಳೆಯರು, ಹಿರಿಯರು, ಶ್ರಾವಕರು, ಚತುರ್ವಿಧ ಸಂಘದಲ್ಲಿರ್ತಕ್ಕಂಥ ಎಲ್ಲ ಜನರು ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಯಾಕಂದ್ರೆ ಜೈನ ಧರ್ಮದ ಸಂಸ್ಕೃತಿ ಉಳಿಬೇಕು, ಬೆಳಿಬೇಕು. ಅದನ್ನ ಬೆಳೆಸುವಂಥ ಕಾರ್ಯ ಇವತ್ತಿನ ಯುವ ಪೀಳಿಗೆ ಮಾಡಬೇಕು. ಯುವ ಪೀಳಿಗೆ ನಿರ್ವ್ಯಸನಿಯಾಗಿ ಧರ್ಮಾರ್ಧ ನಡೆದ ತಂದೆ ತಾಯಿ ಸೇವಾ ಮಾಡಬೇಕು. ರಾಷ್ಟ್ರದಲ್ಲಿಯೇ ಜೈನ ಧರ್ಮ ಒಂದು ಆದರ್ಶ ಧರ್ಮ. ಇದು ಯಾವುದೇ ಜಾತಿ ಕುಲಕ್ಕೆ ಸೀಮಿತ ಇರ್ತಕ್ಕಂಥದ್ದಲ್ಲ. ಇದು ಮಾನವತಾವಾದ, ಪ್ರಾಣಿ ಮಾತ್ರ ಕಲ್ಯಾಣ ಮಾಡ್ತಕ್ಕಂಥ ಪವಿತ್ರ ಧರ್ಮ. ನಾವು ಜೈನ ಸಿದ್ಧಾಂತದಲ್ಲಿ ಓದ್ತೀವಿ ಪ್ರಥಮ ಯುಗದಲ್ಲಿ ಕಪ್ಪಿ ಅಂತ ಕಪ್ಪಿ ಜೀವ ಸಹಿತ ಭಗವಂತರ ದರ್ಶನ ಮಾಡ್ತಕ್ಕಂಥ ಭಾವನಾದಿಂದ ಹಾದ್ಯಾಗ ಆನೆ ಕಾಲಾಗ ಸಿಕ್ಕ ಸತ್ರುನು ದೇವಲೋಕದಾಗ ಸ್ವರ್ಗದಲ್ಲಿ ದೇವನಾಗಿ ಆ ತೀರ್ಥಂಕರ ದರ್ಶನ ಮಾಡ್ತಕ್ಕಂಥ ಪರಮ ಸೌಭಾಗ್ಯವನ್ನು ಪಡ್ಕೊಳ್ತು. ಅದ ಪ್ರಕಾರ ಮಹಾವೀರ್ ಭಗವಾನರ ಆತ್ಮನ ಯಾವ ನಾವು 24ನೇ ತೀರ್ಥಂಕರ ಮಹಾವೀರ್ ಅಂತ ಕರಿತೀವಿ, ಅವರ ಆತ್ಮ ಪೂರ್ವದಾಗ ಆದಿನಾಥ್ ಭಗವಾನ್ ಪ್ರಥಮ ತೀರ್ಥಂಕರ ಆಗೋಕ್ಕಿಂತ ಮುಂಚೆ ಪುರರವ ಹೆಸರಿನ ಒಬ್ಬ ಬಿಲ್ಲ ಪರ್ಯಾಯದಲ್ಲಿದ್ದ ಮಹಾವೀರ ಆತ್ಮ. ಆ ಸಮಯದಾಗ ಒಂದು ಕಾಗಿ ಮಾಂಸ ನಾ ತಿನ್ನೋದಿಲ್ಲ, ಸಪ್ತವ್ಯಸನೆಲ್ಲ ಮಾಡ್ತಿದ್ದ ಆತ, ಬಿಲ್ಲ ಪರಿವಾರದಲ್ಲಿರ್ತಕ್ಕಂಥ ವ್ಯಕ್ತಿ ಒಂದು ಕಾಗೆ ಮಾಂಸನ ತಿನ್ನೋದಿಲ್ಲ ಅಂತ ಸಂಕಲ್ಪ ಮಾಡಿ ಆ ವ್ರತ ನಿರ್ದೋಷ ಪಾಲನೆ ಮಾಡಿದ್ದಕ್ಕ ಆ ಜೀವ ಸತ್ತು ಸ್ವರ್ಗದ ದೇವಾಗಿ ಅಲ್ಲಿಂದ ಪ್ರಥಮ ಚಕ್ರವರ್ತಿ ಆದಿನಾಥರ ಜ್ಯೇಷ್ಠ ಪುತ್ರ, ಪ್ರಥಮ ತೀರ್ಥಂಕರ ಋಷಭದೇವರ ಜ್ಯೇಷ್ಠ ಪುತ್ರ ಭರತನ ಪುತ್ರ ಮಾರೀಚಿಯಾಗಿ ಜನ್ಮ ತಗೊಂಡಿದ್ದ. ಅದ ಜೀವ ಕೊನೆ ತೀರ್ಥಂಕರ ಮಹಾವೀರಾಗಿ ಮೋಕ್ಷ ಹೋಯ್ತು. ಅಂದ್ರೆ ಒಬ್ಬ ಬಿಲ್ಲು ಪರ್ಯಾದಾಗಿರ್ತಕ್ಕಂಥ ಒಬ್ಬ ಬೇಡರ ಜಾತಿಲಿರ್ತಕ್ಕಂಥ ಜೀವ ಒಂದು ಕಾಗಿ ಮಾಂಸ ತ್ಯಾಗ ಮಾಡಿದ್ದಕ್ಕಾಗಿ ತೀರ್ಥಂಕರ ಮೊಮ್ಮಗ ಆಗಿ ಕೊನೆಗೆ ತೀರ್ಥಂಕರ ಆಗ್ತಕ್ಕಂಥ ಭಾಗ್ಯ ತಗೋತಾನಂದ್ರ ಇದು ನಾವು ಚಿಂತನೆ ಮಾಡ್ತಕ್ಕಂಥ ವಿಷಯದ. ಜೈನ ಧರ್ಮ ಇದು ಜಾತಿ ಅಲ್ಲ, ಪ್ರಾಣಿ ಮಾತ್ರ ಕಲ್ಯಾಣ ಮಾಡ್ತಕ್ಕಂಥ ಧರ್ಮ. ಅದಕ್ಕೆ ಈ ಒಂದು ಧರ್ಮದ ಸಂದೇಶ ವಿಶ್ವದಲ್ಲಿ ಹರಡ್ತಕ್ಕಂಥ ಬೆಳೆಸ್ತಕ್ಕಂಥ ಕಾರ್ಯ ಸಿದ್ಧಸಾಗರ್ ಮಹಾನ್ ತಪಸ್ವಿಗಳು ಮಾಡಿದ್ರು. ಅವರ ಕಥೆಯನ್ನ ಕೇಳಿರ್ತಕ್ಕಂಥ ಮಾತೆ ಗರ್ಭದಾಗಿರ್ತಕ್ಕಂತಹ ಸಾತುಗೊಂಡ ಅರ್ಥಾತ್ ಶಾಂತಿ ಸಾಗರರ ಜೀವು ಆ ಪ್ರಾಣಿ ಮಾತ್ರ ಮೇಲೆ ದಯಾ ಮಾಡಿ ಚಾರಿತ್ರ್ಯ ಚಕ್ರವರ್ತಿ ಆಗ್ತಕ್ಕಂಥ ಪರಮ ಸೌಭಾಗ್ಯ ತಗೊಳ್ತು. ಇದು ಸಂಸ್ಕಾರ ಪ್ರಭಾವ. ಇವತ್ತು ನಮ್ಮಲ್ಲಿ 5 ಕಲ್ಯಾಣ, ಪೈಲ ಕಲ್ಯಾಣ ಇರ್ತದೆ ಗರ್ಭ ಕಲ್ಯಾಣ. ಇವತ್ತು ವರ್ತಮಾನದಲ್ಲಿ ಮಹಿಳೆಯರಿಗೆ ಗರ್ಭ ಸಂಸ್ಕಾರದ ಅತ್ಯವಶ್ಯಕತೆ. ಆ ಸಮಯದಲ್ಲಿ ಗರ್ಭದಲ್ಲಿದ್ದಾಗ ಸಾತುಕೊಂಡ ಸಿದ್ಧಸಾಗರರ ಕಥೆಯನ್ನು ಕೇಳಿ ಸ್ವಯಂ ಅವರು ಆ ಸಿದ್ಧಸಾಗರ ಮಾರ್ಗದಲ್ಲಿ ನಡೆದ ಆ ಸಿದ್ಧಸಾಗರರು ತಮ್ಮ ಸಾಧನೆಯನ್ನು ಮಾಡಿ ತಮ್ಮ ಆತ್ಮಕಲ್ಯಾಣ ಮಾಡ್ಕೊಂಡ್ರು. ಅದರ ಶಾಂತಿ ಸಾಗರರು ತಮ್ಮ ಸಾಧನೆಯ ಜೊತೆಗೆ ಸಮಾಜ ಕಲ್ಯಾಣ ಮಾಡಿ ವಿಶ್ವಕ್ಕೊಂದು ಒಳ್ಳೆಯ ಸಂದೇಶ ಕೊಟ್ಟ ಚತುರ್ವಿಧ ಸಂಘವನ್ನ ನಿರ್ಮಾಣ ಮಾಡ್ತಕ್ಕಂಥ ಕಾರ್ಯ ಮಾಡಿ 20ನೇ ಶತಮಾನದ ಪ್ರಥಮಾಚಾರ್ಯ ಮುನಿಕುಲ ಪಿತಾಮಹರಾಗಿ ಈ ಜೈನ ಧರ್ಮದ ನಂದಿ ಹೋಗ್ತಕ್ಕಂಥ ದಿಗಂಬರ ಜ್ಯೋತಿಯನ್ನ ಪುನರ್ ಜೀರ್ಣೋದ್ಧಾರ ಮಾಡ್ತಕ್ಕಂಥ ಕಾರ್ಯ ಮಾಡ ಅನ್ನೋದ್ರಿಂದ ಅವರಿಗೆ ನಾವು ಮುನಿಕುಲ ಜೀರ್ಣೋದ್ಧಾರಕ, ಮುನಿಕುಲ ಪಿತಾಮಹ ಅಂತ ಕರಿತೀವಿ. ಹೆಂಗ ಭರತಕ ಮಹಾತ್ಮ ಗಾಂಧೀಜಿಯವರು ರಾಷ್ಟ್ರಪಿತರಾಗಿ ಸ್ವತಂತ್ರ ತಂದು ಕೊಡುವಲ್ಲಿ ಯಶಸ್ವಿ ಆದರು, ಹಂಗೆ 20ನೇ ಶತಮಾನದಲ್ಲಿ ದಿಗಂಬರ ಮುನಿ ಪರಂಪರೆ ಯಾವುದು ಖಂಡಿತ ಆಗ್ತಕ್ಕಂಥ ಮುನಿ ಪರಂಪರೆ ಇತ್ತು, ಆ ಪರಂಪರೆಯನ್ನು ಪುನರ್ ಜೀರ್ಣೋದ್ಧಾರ ಮಾಡ್ತಕ್ಕಂಥ ಕಾರ್ಯ ಆಚಾರ್ಯ ಶಾಂತಿಸಾಗರ್ ಮಾಡಿದ್ರು. ಅಂತ ಮಹಾನ್ ಶಾಂತಿಸಾಗರರಿಗೆ ಪ್ರೇರಣಾ ಮಾರ್ಗದರ್ಶಿಯಾಗಿರ್ತಕ್ಕಂಥ ಸಿದ್ಧಸಾಗರರು. ಆ ಸಿದ್ಧಸಾಗರರ ಸ್ಮರಣೆ ಇಟ್ಕೊಂಡು ಇಲ್ಲೊಂದು ಸಿದ್ಧಸಾಗರ ಸ್ಮಾರಕ ನಿರ್ಮಾಣ ಮಾಡಿ ಈ ಕಾರ್ಯ ಮಾಡ್ತಾ ಇದ್ದ ಒಂದು ಪಂಚಕಲ್ಯಾಣ ಪ್ರತಿಷ್ಠಾ ಆಗುವಂಥ ಮೂಲ ಉದ್ದೇಶ. ಈ ಊರಲ್ಲಿ 12 ವರ್ಷಗಳ ಆಗಿ ಹೋದು ಹಿಂದಕ್ಕೆ ಪಂಚಕಲ್ಯಾಣ ಆಗಿತ್ತು. ಅದರ ನಂತರ ಇಲ್ಲಿ ವಿಶೇಷ, ಇಲ್ಲಿ ಎರಡೂ ಯಾವುದೋ ಪಂಗಡ ಯಾವುದೇ ವಿಭಜನೆ ಇರಲಾರ್ದ ಸಮಾಜದ ಸರ್ವ ಜನರೆಲ್ಲ ಸೇರಿ ಇದೊಂದು ಐತಿಹಾಸಿಕ ಪಂಚಕಲ್ಯಾಣ ಮಾಡ್ಬೇಕಂತ ಸಂಕಲ್ಪ ತೊಡ್ತಾರೆ. ಇದರಲ್ಲಿ ಸುಮಾರು 24 ಕುಮಾರಿಕೆಯರು, 24 ಇಂದ್ರರು, ಅಂದರೆ ಈ ಪಂಚಕಲ್ಯಾಣದಲ್ಲಿ ಮಾತ್ರ ಪ್ರಮುಖ ಪಾತ್ರದ ಜೊತೆಗೆ ಬಾಕಿ ಜನ ಸಹಿತ ಆ ಪಂಚಕಲ್ಯಾಣ 5 ಕಲ್ಯಾಣಕಗಳನ್ನು ಅಷ್ಟದ್ರವ್ಯಗಳಿಂದ ಅಷ್ಟಕರ್ಮಗಳನ್ನು ನಾಶ ಮಾಡುವ ಸದುದ್ದೇಶದಿಂದ ಅಷ್ಟಾಂಗ ಸಮ್ಯಕ್ ದರ್ಶನ, ಅಷ್ಟಾಂಗ ಸಮ್ಯಕ್ ಜ್ಞಾನ ಮತ್ತು 13 ಪ್ರಕಾರದ ಚಾರಿತ್ರ್ಯಗಳನ್ನ ಪ್ರಾಪ್ತಿ ಮಾಡುವ ಉದ್ದೇಶದಿಂದ ಈ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಸ್ಕೊಳ್ತಾ ಇದ್ದಾರೆ. ತನು ಮನ ಧನದಿಂದ ಈ ಒಂದು ಕಾರ್ಯದಲ್ಲಿ ಎಲ್ಲರೂ ದುಡಿತಾ ಇದ್ದಾರೆ. ಆದಷ್ಟು ಬೇಗ ಈ ಕಾರ್ಯ ಆಶ್ಚರ್ಯ ಅಂದ್ರೆ ಈ ಒಂದು ಪಂಚಕಲ್ಯಾಣ ವಿಶೇಷತೆ ಸಮ್ಮೇತ್ ಶಿಖರ್ಜಿ ಪರ್ವತದ ರಚನೆ, ಶ್ರವಣ ಬೆಳಗೊಳದ ರಚನೆ, ಪಾವಾಪುರ ಜಲಮಂದಿರದ ರಚನೆ, ಹೀಗೆ ಅನೇಕ ಒಂದು ರೂಪಕಗಳನ್ನ ಇಲ್ಲಿ ನಿರ್ಮಾಣ ಮಾಡಿ ದರ್ಶನೀಯ ಎಲ್ಲ ಜನರಿಗೆ ಮಾತ್ರ ಪಂಚಕಲ್ಯಾಣದಲ್ಲಿ ಪಂಚಕಲ್ಯಾಣದ ಜೊತೆಗೆ ಸಮ್ಮೇತ್ ಶಿಖರ್ಜಿ ದರ್ಶನ ಆಗಬೇಕು, ಶ್ರವಣ ಬೆಳಗು ದರ್ಶನ ಆಗಬೇಕು, ಪಾವಾಪುರ ಜಲಮಂದಿರ ದರ್ಶನ ಆಗಬೇಕು, ಇಂಥ ಒಂದು ಒಳ್ಳೆಯ ಭಾವನೆ ಇಟ್ಕೊಂಡು ಈ ಕಾರ್ಯಗಳೆಲ್ಲ ಸಾಗ್ತಾ ಇದ್ದಾವ. ಇದಕ್ಕೆ ಅಬಾಲ ವೃದ್ಧರು, ಸಣ್ಣ ಮಕ್ಕಳು ಇಟ್ಕೊಂಡು ವಯೋವೃದ್ಧರವರೆಗೆ ಎಲ್ಲರೂ ಸಹಕಾರವನ್ನು ಸಹಾಯವನ್ನು ಮಾಡ್ತಾ ಇದ್ದಾರೆ. ಈ ರೀತಿ ಒಂದು ಕಾರ್ಯದ ನಿಯೋಜನೆ ಈಗ ಪ್ರಾರಂಭ ಆಗಿದೆ.